ಬಸವರಾಜ ಯತ್ನಾಳ್ ಅವರು ಕ್ಷಮೆಯನ್ನ ಕೇಳಿ ಇದನ್ನ ಮುಕ್ತಾಯ ಮಾಡೋದು ಬಿಟ್ಬಿಟ್ಟು ಮತ್ತೆ ಹೆಚ್ಚಿಗೆ ಮುಂದುವರಿಸ್ತಾ ಇದ್ದಾರೆ. ಈಗೆಲ್ಲ ಏನು ಹೋರಾಟ ಮಾಡ್ತಾ ಇದ್ದಾರೋ ಅವ್ರ ಹಿಂದ ಯಾರದಾರ ನನಗ ಅನ್ನೋದು ಗೊತ್ತದ ನನಗ ಅಂತ ಹೇಳ್ಬಿಟ್ಟು ಮಾತಾಡ್ತಾ ಇದ್ದೀರಲ್ಲ ನೀವು. ಖಂಡಿತವಾಗಿ ಕೂಡ ನಿಮ್ಮ ಹಿಂದ RSSನವರು ಅದಾರೆ, ನಿಮ್ಮ ಹಿಂದ RSSನವರು ಅದಾರೆ. ನೀವು RSS ಕೈಯಿನವರ ನಾಯಿಯಾಗಿ ನೀವು ಬೊಗಳ್ತಾ ಇದ್ದೀರಾ. ದಯವಿಟ್ಟು ಇದನ್ನ ನೀವು ನಮಗ್ ಹೋಲಿಸ್ಬೇಡಿ. ನಮ್ಮ ಹಿಂದೆ ಯಾರು ಇಲ್ಲ, ನಾವು ಪ್ರಾಮಾಣಿಕವಾಗಿ ಹೋರಾಟವನ್ನ ಮಾಡ್ತಕ್ಕಂಥವ್ರು. ನಮ್ಮಪ್ಪ ಗುರು ಬಸವಣ್ಣನವರಿಗೆ ಅವಮಾನ ಆದಾಗ ನಮಗೆ ಸಂಕಟವಾದಷ್ಟು ಬೇರೆ ಅವರಿಗೆ ಆಗೋದಿಲ್ಲ. ಹಾಗಾಗಿ ನಾವು ಈ ಹೋರಾಟವನ್ನ ಯಾರ ಹಂಗೂ ನಮಗ್ ಬೇಕಾಗಿಲ್ಲ, ಅವ ಯಾರ ಹಿನ್ನೆಲೆನೂ ನಮಗ್ ಬೇಕಾಗಿಲ್ಲ. ನಾವೇ ಸ್ವತಃ ನಮ್ಮಪ್ಪನ ಸಂಬಂಧದಿಂದ ನಾವು ಹೋರಾಟವನ್ನ ಮಾಡ್ತಾ ಇದ್ದೇವೆ ಅನ್ನೋದನ್ನ ನಿಮಗೆ ಸ್ಪಷ್ಟವಾಗಿ ತಿಳಿಸ್ತಾ ಇದ್ದೇವೆ. ಮತ್ತೊಂದು ನೀವು ಹೇಳ್ತಕ್ಕಂಥ ಮಾತೇನು ಅಂತಂದ್ರೆ, ದುಡ್ಡು ಕೊಟ್ಟು ಮಾಡಿಸ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ಖಂಡಿತವಾಗಿಯೂ ನಿಮಗೆ ರೂಢಿ ಇರ್ಬೋದು ಅದು ದುಡ್ಡು ತಗೊಂಡು ಮಾಡ್ತಕ್ಕಂಥದ್ದು. ಆದ್ರೆ ನಮಗಲ್ಲ, ನಾವು ನಿಸ್ವಾರ್ಥ ಶರಣರದೇವೆ. ಹಾಗಾಗಿ ನಾವು ದುಡ್ಡು ತಗೊಂಡು ಮಾಡುವಂಥವರಲ್ಲ. ನಾವು ಗುರು ಬಸವಣ್ಣನವರನ್ನ ಈ ಜಗತ್ತಿಗೆ ಉಳಿಸ್ಲಿಕ್ಕೆ ಮಾಡ್ತಕ್ಕಂಥವ್ರು, ಬಸವ ಸಾಹಿತ್ಯವನ್ನು ಉಳಿಸ್ಲಿಕ್ಕೆ ಮಾಡ್ತಕ್ಕಂಥವ್ರು. ಅದಕ್ಕಾಗಿ ಬಸನಗೌಡ ಯತ್ನಾಳ್ ಅವರೇ, ನೀವು ಈ ರೀತಿ ಮಾತಾಡೋದನ್ನ ಬಿಡ್ರಿ.